ಇವತ್ತು RSS ban ಮಾಡ್ಬೇಕಂತ ಹೇಳಿ ಈ ಹುಚ್ಚ ನಮ್ಮ ಪ್ರಿಯಾಂಕಾ, ಇದೇನು ಪ್ರಿಯಾಂಕಾ ಏನು ಗಂಡೋ ಹೆಣ್ಣು ಅದು ಒಂದು ಸಮಸ್ಯೆ. ಆ ದಲ್ಯಾಗ ಹೆಣ್ಣು ಐತಿ, ಕರ್ನಾಟಕದಾಗ ಗಂಡ ಐತಿ. ಇವನೊಂದು ಎಟ್ರೆ ನಾಚಿಕೆಡುಗಳಿಗೆ ನೆಕ್ತಾವ ತಿನ್ನು ಕಾಲ ಇಡುದರ ಇಟ್ಬೇಕ, ರಾಹುಲರ ಇಟ್ರೆ ಬರೋವ್ರಪ್ಪ. ಇವತ್ತು RSS ಬಗ್ಗೆ ಮಾತಾಡ್ತಾರೆ ಪ್ರಿಯಾಂಕ. ಇಲ್ಲಿ ದಲಿತರಿಗೆ ದೌರ್ಜನ್ಯ ಆದರೆ, ದಲಿತರ ಮೇಲೆ ಅನ್ಯಾಯ ಆದರೆ ಒಮ್ಮೆ ತುಟಿ ಬಿಟ್ಟು ಬಿಡೋದಿಲ್ಲ. ಇದನ್ನು ದಲಿತ ಸಮಾಜದ ಮುಖಂಡರು ನೀವು ತಿಳ್ಕೊರಿ. ಅಂಬೇಡ್ಕರ್ ಅನ್ಯಾಯ ಮಾಡಿದ್ದು BJP ಅಲ್ಲ, ಜನಸಂಘ ಅಲ್ಲ, ಹಿಂದೂಗಳಲ್ಲ. ಇವತ್ತು ಅಂಬೇಡ್ಕರ್ ಅವ್ರ ಸಂವಿಧಾನವನ್ನು ಒಪ್ಪದವ್ರು ನಾವೇ. ನಮ್ಮ ಧರ್ಮವನ್ನು ನಮ್ಮ ಮನ್ಯಾಗಿಟ್ಟು ನಾವು ಭಾರತದ ಸಂವಿಧಾನ, ಭಾರತ ಮಾತಾಕಿ ಜೈ ಅನ್ನೋರು ನಾವೇ, ವಂದೇ ಭಾರತ್ ಮಾತರಂ ಅನ್ನೋರು ನಾವೇ. ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಿ ಇಂಗ್ಲೆಂಡ್ನಲ್ಲಿ ಲಂಡನ್ದಲ್ಲಿ ಕಲ್ತಂಥ ಅವರ ರೂಮು. ಅಂಬೇಡ್ಕರ್ ಎಷ್ಟು ವಿದ್ಯೆಯನ್ನು ಪಡೆದಿದ್ರಂದರೆ ಸುಮಾರು ಅವರು ಅಂತಿಮ ಸಂಸ್ಕಾರ ಮಾಡಾಗ ಅವ್ರ ಮನ್ಯಾಗ ಎಷ್ಟು ಬುಕ್ಕ ಸಿಕ್ಕು ಅಂದರೆ 38,000 ಪುಸ್ತಕಗಳನ್ನು ಅಂಬೇಡ್ಕರ್ ಓದಿದ್ರು.